ಹಳೆ ಬಳೆಗಳನ್ನ ವೇಸ್ಟ್ ಅಂತ ಹೊರಗಡೆ ಡಸ್ಟ್ಬಿನ್ಗೆ ಹಾಕ್ತಾ ಇದ್ದೀರಾ ಫ್ರೆಂಡ್ಸ್? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. Hi friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ತುಂಬಾನೇ ಉಪಯೋಗ ಆಗುವಂತ ಕೆಲವೊಂದು ಟಿಪ್ಸ್ನ ಈ ಹಳೆ ಬಳೆಗಳನ್ನ ಯೂಸ್ ಮಾಡ್ಕೊಂಡು ತಂದಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಮೊದಲನೇ ಟಿಪ್ ಏನು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಗೋಟ್ ಬಳೆನ ತಗೊಂಡಿದ್ದೀನಿ. ಇದು ವೇಸ್ಟ್ ಅಂತ ನಾನು ಸೈಡ್ಗೆ ಬಿಸಾಕಿದ್ದೆ, ಎಲ್ಲ ಎತ್ತಿಕ್ಕಿರುವಂತ ಬಳೆಯಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಗೋಟ್ ಬಳೆ ತಗೊಂಡು ಡಬಲ್ ಸೈಡೆಡ್ ಗಮ್ ಟೇಪ್ನ ಈ ಬಳೆಗೆ ಸ್ಟಿಕ್ ಮಾಡ್ಕೊಂಡು ನೋಡಿ ಈ ರೀತಿಯಾಗಿ ಅಂಟಿಸ್ಕೊತಾ ಇದ್ದೀನಿ. ಈ ರೀತಿ ಅಂಟಿಸ್ಕೊಂಡು ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಮೇಲೆ ಇರೋಂಥ ಸ್ಟಿಕ್ಕರ್ನ ರಿಮೂವ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾನು ಸಿಂಕ್ ಹತ್ರ ನಾವು ಈ ರೀತಿ ಸಿಂಕ್ ಹತ್ರ ನಾವು ಕ್ಲೀನ್ ಮಾಡೋಕ್ಕೆಲ್ಲ ಈ ರೀತಿ ವೈಪರ್ಸ್ನ ಯೂಸ್ ಮಾಡ್ತಾ ಇರ್ತೀವಲ್ವಾ, ನೀರೆಲ್ಲ ಸ್ಟಾಕ್ ಇದ್ದಾಗ. ನೋಡಿ, ಅದನ್ನ ಇಲ್ಲಿ ಈ ರೀ ಕೆಳಗಡೆ ಮೇಲೆ ಇಕ್ಕಕ್ಕೆ ಜಾಗ ಇರಲ್ಲ, ಸಿಂಕ್ ಹತ್ರ ಎಲ್ಲ ಇಟ್ಟರೆ ಅಂತ ಅಸಹ್ಯವಾಗಿ ಕಾಣ್ತಾ ಇರುತ್ತಲ್ವಾ. ನೋಡಿ, ಸಿಂಕ್ ಪಕ್ಕದಲ್ಲೇ ನಾನು ಈ ಬಳೆನ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸ್ಟಿಕ್ ಮಾಡ್ಕೊಂಡು ನಾವು ವೈಪರ್ ಇಕ್ಕೋಕೆ ತುಂಬಾನೇ ಈಸಿಯಾಗಿ ಬಳೆನ ಉಪಯೋಗಿಸ್ಕೋಬಹುದು ಫ್ರೆಂಡ್ಸ್. ಟಿಪ್ ಇಷ್ಟ ಆದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಈಗ ಇನ್ನೂ ಒಂದು ಗೋಟ್ ಬಳೆನ ಸೇಮ್ ಕಲರಲ್ಲೇ ನಾನು ತಗೊಂಡಿದ್ದೀನಿ. ಈ ಗೋಟ್ ಬಳೆನ ಯಾವ ರೀತಿ ಯೂಸ್ ಮಾಡೋಣ ಅಂತ ನೋಡೋಣ. ನೋಡಿ, ಇದಕ್ಕೆ ಒಂದು ಯಾವ್ದಾದ್ರು ಒಂದು ಸ್ವಲ್ಪ ದೊಡ್ಡದಾಗಿರುವಂತ ಕ್ಲಿಪ್ನ ತಗೊಂಡು ಈ ರೀತಿ ಕಿಟಕಿ ಹತ್ರ ಆಗ್ಲಿ ಕಿಚನ್ ಅಲ್ಲಿ ನಿಮ್ಗೆ ಸ್ಟ್ಯಾಂಡ್ ಇಲ್ಲ ಅನ್ನೋರು ಈ ರೀತಿಯಾಗಿ ಯೂಸ್ ಮಾಡ್ಕೋಬಹುದು. ನಾನು ಕಿಟಕಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸಣ್ಣ ಸಣ್ಣ ಟೀ ಗ್ಲಾಸ್ಗಳನ್ನ ಈ ರೀತಿ ಬಳೆಯಲ್ಲಿ ನಾವು ಇಟ್ಕೋಬಹುದು ಫ್ರೆಂಡ್ಸ್. ತುಂಬಾನೇ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಇಷ್ಟ ಆದ್ರೆ ಸ್ಟ್ಯಾಂಡ್ ಇಲ್ಲ ಅನ್ನೋರು ಈ ರೀತಿ ಟ್ರೈ ಮಾಡ್ಬೋದು. ಈಗ ಥರ್ಡ್ ಟಿಪ್ ನೋಡೋಣ. ನೋಡಿ, ಸ್ಕ್ರೀನ್ಗೆ ನಾನು ಇಲ್ಲಿ ಈ ರೀತಿಯಾಗಿ ಪ್ಲೀಟ್ಸ್ ಏನಿದೆ ಅದನ್ನ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಂಡು ಒಂದು ಗಟ್ಟಿ ಬಳೆನ ಈ ರೀತಿ ಬಳೆ ಒಳಗಡೆಯಿಂದ ಈ ಸ್ಕ್ರೀನ್ನ ಫೋಲ್ಡ್ ಮಾಡ್ಕೊಂಡು ಈ ರೀತಿ ವಿಡಿಯೋದಲ್ಲಿ ತೋರಿಸೋ ರೀತಿ ತಗೋಬೇಕಾಗುತ್ತೆ. ಟೈಟಾಗಿ ಈ ರೀತಿ ಎಳ್ಕೊಳ್ಳಿ. ಸ್ವಲ್ಪ ಭಾಗ ಸ್ವಲ್ಪ ಒಂದೆರಡು ಇಂಚಷ್ಟು ಹೊರಗಡೆ ಎಳ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದಾಗಿದೆ. ಈ ರೀತಿ ಎಳ್ಕೊಂಡಾದ್ಮೇಲೆ ಕೆಳಗಡೆ ಭಾಗ ಲಾಸ್ಟ್ ಕಾರ್ನರ್ಸ್ ಏನಿದೆ ಅದನ್ನ ಹಿಡ್ಕೊಂಡು ಈ ರೀತಿ ಮೇಲಕ್ಕೆ ಎಳ್ಕೊಂತ ಬರ್ಬೇಕು. ಈ ತರ ಎಳೆಯೋದ್ರಿಂದ ಒಂದು ಫ್ಲವರ್ ಶೇಪ್ಗೆ ಅದು ಬರುತ್ತೆ ಫ್ರೆಂಡ್ಸ್. ನಾವು ನಾರ್ಮಲ್ ಆಗಿ ಸ್ಕ್ರೀನ್ಗಳನ್ನ ಈ ರೀತಿ ಸ್ಟ್ರೈಟ್ ಆಗಿ ಇರುತ್ತೆ. ನಾವು ಯಾವಾಗಾದ್ರೂ ಒಂದೇ ತರ ಯೂಸ್ ಮಾಡೋದಕ್ಕಿಂತ ಯಾವಾಗಾದ್ರೂ ಹಬ್ಬ ಹರಿದಿನಗಳು ಇಲ್ಲ ಗೆಸ್ಟ್ ಯಾರಾದ್ರೂ ಬಂದಾಗ ಈ ರೀತಿ ನಾವು ಸ್ಕ್ರೀನ್ನ ಡೆಕೋರೇಟ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನೋಡಿ, ಒಂದು ಒಳ್ಳೆ ಫ್ಲವರ್ ಶೇಪ್ ಬಂದಿದೆ ಫ್ರೆಂಡ್ಸ್. ಹಳೆ ಬಳೆಗಳನ್ನ ಯೂಸ್ ಮಾಡ್ಕೊಂಡು ನಾವು ಈ ರೀತಿ ಸ್ಕ್ರೀನ್ನ ಡೆಕೋರೇಟ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ ಅಲ್ವಾ? ಇಷ್ಟ ಆದ್ರೆ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.
ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಇಲ್ಲಿ ವೇಸ್ಟ್ ಆಗಿರುವಂಥ ಎರಡು ಮೆಟಲ್ ಬಳೆಗಳನ್ನ ನಾನು ತಗೊಂಡಿದ್ದೀನಿ. ವೇಸ್ಟ್ ಅಂತ ಬಿಸಾಡಿ ಶೇಡ್ ಆಗಿರುತ್ತಲ್ವ, ಆ ಬಳೆನ ತಗೊಳ್ಳಿ. ಬಿಸಾಡೋ ಬದಲು ಈ ರೀತಿ ಯೂಸ್ ಮಾಡ್ಕೋಬೋದು. ನೋಡಿ, ಸಿಸರ್ ಸಿಸರಿಂದ ಈ ರೀತಿ ಸೆಂಟ್ರಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಯಾವ ರೀತಿ ಉಪಯೋಗಿಸೋದು ಅಂತ ನೋಡೋಣ. ನೋಡಿ, ನಾನು ಟಿ ವಿ ಹತ್ರ ಒಂದು ಹುಕ್ಕುಗೆ ಈ ಬಳೆನ ಈ ರೀತಿ ಹ್ಯಾಂಗ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನ ನಾವು ಮನೆಯಲ್ಲಿ ಕೀಗಳೆಲ್ಲ ತುಂಬಾನೇ ಇರುತ್ತಲ್ವಾ, ಅದು ಇಡೋಕ್ ಜಾಗನೇ ಇಲ್ಲ ಅಂದಾಗ ಈ ರೀತಿ ಗಾಡಿ ಕೀಗಳೇ ಆಗ್ಲಿ, ಇಲ್ಲ ಡೋರ್ ಲಾಕ್ದೆ ಬೀಗಗಳು ಕಬೋರ್ಡ್ಸ್ದೆಲ್ಲ ಇರುತ್ತಲ್ವಾ, ಎಲ್ಲ ಕೀಗಳು ಈ ರೀತಿ ಬಳೆ ಒಳಗಡೆ ನಾವು ಹಾಕೊಂಡು ಇಟ್ಕೋಬಹುದು. ಹಾಗೆ ಹೆಡ್ಫೋನ್ಸು ಅವು ಸಣ್ಣ ಪುಟ್ಟ ಇರುತ್ತಲ್ವಾ, ಸ್ಪೇಸೇ ಇಲ್ಲ ಅನ್ನೋರು ಈ ರೀತಿ ಬಳೆನ ಯೂಸ್ ಮಾಡಿಕೊಂಡು ಟ್ರೈ ಮಾಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಇಲ್ಲಿ ನಾನು ಒಂದು ಮೂರು ಬಳೆನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ತಗೋಬೋದು. ನಾನು ಇಲ್ಲಿ ಒಂದು ಐದು ಬಳೆನ ಈ ರೀತಿ ಉದ್ದಕ್ಕೆ ಈ ರೀತಿ ಜೋಡಿಸ್ಕೊಂಡು ಬ್ಲ್ಯಾಕ್ದು ಟೇಪ್ ಬರುತ್ತಲ್ವ, ಈ ಟೇಪ್ನ ನೋಡಿ ಒಂದು ಬಳೆಯಿಂದ ಒಂದು ಬಳೆಗೆ ಈ ರೀತಿ ಜಾಯಿಂಟ್ ಮಾಡಿಕೊಂಡು ನಾನು ಟೇಪ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಒಟ್ಟಿಗೆ ಒಂದು ನಾಲ್ಕು ಬಳೆನ ಈ ರೀತಿ ನಾನು ಟೇಪ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಮೇಲೆ ಭಾಗಕ್ಕೆ ಯಾವುದಾದ್ರೂ ಸ್ವಲ್ಪ ಗಟ್ಟಿ ಇರುವಂಥ ದಾರನ ನಾನಿಲ್ಲಿ ಹುಲ್ಲನ್ ದಾರ ತಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ದು ಗಟ್ಟಿ ಇದ್ರೆ ದಾರನ ತಗೊಂಡು ಮೇಲ್ಭಾಗದಲ್ಲಿ ಈ ರೀತಿ ಟ್ಯಾಗ್ ಮಾಡ್ಕೊಬಿಡಿ. ಒಂದು ನಾಟು ತಗ್ಲಾಕೋಕ್ಕೋಸ್ಕರ ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ ಅಂತ. ನೋಡಿ, ಇವಾಗ ಇದು ರೆಡಿ ಆಗಿದೆ. ನಾನಿಲ್ಲಿ ಕಬೋರ್ಡಲ್ಲಿ ನಾನು ಸೈಡ್ಗೆ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಇದನ್ನ ಒಂದು ಹುಕ್ಕುಗೆ ತಗ್ಲಾಕೊಂಡಿದ್ದೀನಿ. ನಾವು ವೇಲ್ಗಳು ಡ್ರೆಸ್ಗಳಂತೂ ನಮ್ಗೆ ಸಿಗ್ತಾ ಇರುತ್ತೆ. ವೇಲ್ಗಳು ಹುಡುಕ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಅಲ್ಲ ಫ್ರೆಂಡ್ಸ್. ಇಲ್ಲಾಂದ್ರೆ ಅಲ್ಲೇ ಹಾಕ್ಬಿಟ್ಟಿರ್ತೀವಿ, ಸಮಯ ಹೋಗ್ಬೇಕು ಎಲ್ಲಾದ್ರೂ ಅಂದಾಗ ಟೈಮ್ ಸಿಗೋದೇ ಇಲ್ಲ. ಆ ರೀತಿ ಇದ್ದಾಗ ಈ ರೀತಿ ವೇಲ್ಗಳನ್ನ ಹಾಕೊಂಡು ನಾವು ಇಟ್ಕೊಳಕ್ಕೆ ಕಬೋರ್ಡಲ್ಲಿ ಆರಾಮಾಗಿ ಇಟ್ಕೋಬಹುದು. ಒಂದ್ ಸೈಡ್ ನಾವು ಈ ರೀತಿ ಹ್ಯಾಂಗ್ ಮಾಡಿಕೊಂಡ್ಬಿಟ್ರೆ ಇನ್ನ ಲೆಂತಿ ಬೇಕಾದ್ರೂ ನಾವು ಮಾಡ್ಕೋಬಹುದು. ಎಷ್ಟು ವೇಲ್ ಬೇಕಾದ್ರೂ ಇರಿಸುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ವೇಲ್ಗಳು ಅಲ್ಲೊಂದು ಇಲ್ಲೊಂದು ಹಾಕೋ ಬದಲು ಈ ರೀತಿಯಾಗಿ ನಾವು ಒಂದೇ ಜಾಗದಲ್ಲಿ ಹ್ಯಾಂಗ್ ಮಾಡ್ಕೋಬಹುದು ಫ್ರೆಂಡ್ಸ್. ಹಳೆ ಬಳೆಗಳನ್ನ ಯೂಸ್ ಮಾಡಿಕೊಂಡು ನಾವು ಈ ರೀತಿಯಾಗಿ ಒಂದು ವೇಲ್ ಆರ್ಗನೈಸರ್ನ ರೆಡಿ ಮಾಡ್ಕೋಬೋದು. ಹಾಗೆ ಇದನ್ನ ಇನ್ನೂ ಒಂದು ರೀತಿಯಲ್ಲಿ ಯಾವ ಉಪಯೋಗಿಸ್ಕೋಬಹುದು ನೋಡಿ. ಯಾ ಮನೆಯಲ್ಲಿ ಮಕ್ಕಳು ಯೂಸ್ ಮಾಡುವಂತ ಇಲ್ಲಿ ಕೆಲವೊಂದು ಮಾರ್ಕರ್ ಪೆನ್ಸ್ನ ಹಾಗೆ I D card ಇರುತ್ತಲ್ವಾ, ಆ ಕಾರ್ಡ್ಸ್ನೆಲ್ಲ ಈ ರೀತಿ ನಾವು ಈ ಬ್ಯಾಂಗಲ್ಸ್ ಸ್ಟ್ಯಾಂಡ್ ಏನಿದೆ ರೆಡಿ ಮಾಡ್ಕೊಂಡಿರೋಂಥ ಅದರಲ್ಲಿ ಇಟ್ಕೋಬೋದು. ನಾವು ಅರ್ಜೆಂಟಿಗೆ ಮಕ್ಕಳಿಗೆ ಕೊಡಬೇಕು ಅಂದರೆ ಪೆನ್ಗಳು ಸಿಗೋದೇ ಇಲ್ಲ. ಈ ರೀತಿ ನಾವು ಬಳೆಗೆ ಸಿಕ್ಸೋದ್ರಿಂದ ನಮ್ಗೆ ಬೇಗನೆ ತೆಗೆದು ಕೊಡೋಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇನ್ನೂ ಒಂದು ರೀತಿಯಲ್ಲಿ ನಾವು ಇದನ್ನ ಯೂಸ್ ಮಾಡ್ಕೋಬೋದು. ಮಕ್ಕಳ ಸಾಕ್ಸು ಹಾಗೆಯೇ ಮಕ್ಳಿಗೆ ಬೆಳಗ್ಗೆ ಹೊತ್ತು ಸ್ಕೂಲ್ದೆಲ್ಲ ಯೂನಿಫಾರ್ಮ್ ಸಾಕ್ಸ್ ಎಲ್ಲ ಒಂದು ಒಂದು ಸಿಕ್ಕಿದ್ರೆ ಒಂದು ಸಿಗ್ತಾ ಇರಲ್ವಲ್ವ, ಈ ರೀತಿ ನಾವು ಸ್ಟ್ಯಾಂಡ್ ಮಾಡಿಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಎಲ್ಲ ಸಾಕ್ಸು ಇದ್ರಲ್ಲಿ ಹಾಕ್ಕೊಂಡು ಬೇಗ ಬೆಳಗ್ಗೆ ಹೊತ್ತು ಮಕ್ಕಳು ಎತ್ಕೊಂಡು ಹಾಕ್ಕೊಳೋಕೆ ತುಂಬಾನೇ ಈಸಿ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಎರಡು ಲೀಟರು ಸ್ಪ್ರೈಟ್ ಬಾಟಲ್ನ ತಗೊಂಡು ಮೇಲೆ ಬಾ ಪಾರ್ಟ್ ಏನಿದೆ ಆ ಪಾರ್ಟ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಇಷ್ಟಕ್ಕೆ ನಾನು ಕಟ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದಕ್ಕೆ ನಾವು ಒಂದು ಸೂಜಿ ಆಗಲಿ ಇಲ್ಲಾಂದ್ರೆ ಯಾವುದಾದ್ರೂ ಒಂದು ಕಂಬಿ ಬಿಸಿ ಮಾಡಿಕೊಂಡು ಈ ರೀತಿಯಾಗಿ ಹೋಲ್ಸ್ಗಳನ್ನ ಸುತ್ತಲೂ ಇಟ್ಕೊತ ಬರಬೇಕು. ಸ್ವಲ್ಪ ಅಗ್ಲಾನೆ ಹೋಲ್ಸ್ನ ಇಟ್ಕೊತ ಬನ್ನಿ.
ಆದಷ್ಟು. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ನಾನು ಸೂಜಿನ ಬಿಸಿ ಮಾಡಿಕೊಂಡು ಸ್ವಲ್ಪ ಈ ರೀತಿ ಹೋಲ್ಸ್ನ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಡೆ ಸುತ್ತು ಇದೇ ರೀತಿಯಲ್ಲಿ ಹೋಲ್ಸ್ ಮಾಡಿ ಹೋಲ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹೋಲ್ಸ್ ಮಾಡಬೇಕು. ನಾನು ಇವಾಗ ಸುತ್ತು ಹೋಲ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನ ಯಾವ ರೀತಿ ಯೂಸ್ ಮಾಡೋಣ ಅಂತ ನೋಡೋಣ. ಫಸ್ಟ್ ಅದಕ್ಕೆ ಸೈಡ್ಗೆ ಇಟ್ಕೊಂಡು ಇಲ್ಲಿ ನಾನು ಮೆಟಲ್ ಬಳೆಗಳ್ನ ಒಂದೆರಡು ಬಳೆಗಳ್ನ ಈ ರೀತಿ ಒಂದೆರಡೆರಡು ಇಂಚು ಗ್ಯಾಪ್ ಕೊಟ್ಕೊಂಡು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಇಷ್ಟು ಉದ್ದ ಆದರೆ ಸಾಕಾಗುತ್ತೆ. ಇದನ್ನ ಒಂದು ಎಸ್ ಶೇಪ್ಗೆ ಹುಕ್ಕು ನಾವು ಯಾವ ರೀತಿ ಬರುತ್ತೆ ಆ ಶೇಪ್ಗೆ ನಾವು ಈ ರೀತಿ ಬೆಂಡ್ ಮಾಡ್ಕೋಬೇಕು. ಕಟಿಂಗ್ ಬ್ಲರಲ್ಲಿ ಬೆಂಡ್ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ನೋಡಿ, ಎಸ್ ಶೇಪ್ ಇರಬೇಕು. ಈ ರೀತಿ ಎಲ್ಲ ಬಳೆಗಳ್ನು ನಾನು ಬೆಂಡ್ ಮಾಡಿ ಒಂದಷ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೇಲೆ ಭಾಗದಲ್ಲಿ ಕ್ಯಾಪ್ ಏನಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ಕ್ರೂ ಡ್ರೈವರ್ ಆಗಲಿ ಬಿಸಿ ಮಾಡ್ಕೊಂಡು ಈ ರೀತಿ ಹೋಲ್ ಮಾಡ್ಕೋಬೇಕು ಆ ಮುಚ್ಚಳ ಏನಿದೆ ಆ ಭಾಗಕ್ಕೆ. ಈಗ ಒಂದು ಥ್ರೆಡ್ಡು ಯಾವ್ದಾದ್ರು ಸ್ವಲ್ಪ ದಪ್ಪ ಥ್ರೆಡ್ ತಗೊಂಡು, ನಾನಿಲ್ಲಿ ಉಲ್ಲನ್ ಥ್ರೆಡ್ ತಗೊಂಡಿದ್ದೀನಿ. ತಗೊಂಡ್ಬಿಟ್ಟು ಈ ರೀತಿ ಯಾವುದಾದ್ರೂ ಕೆಳಗಡೆ ಸಪೋರ್ಟ್ಗೆ ಒಂದು ಕಂಬಿನ ಹಾಕ್ಕೊಂಡಿದ್ದೀನಿ ನಾನು, ಗ್ರಿಪ್ ಆಗಿರ್ಲಿ ಅನ್ನೋ ಕಾರಣಕ್ಕೆ ತೂಕ ಹಾಕ್ತೀವಲ್ವ ಅದಕ್ಕೆ. ನೋಡಿ, ಈ ರೀತಿ ಹೋಲ್ ಏನಿದೆ ಆ ಹೋಲ್ಗೆ ಒಳಗಡೆಯಿಂದ ಈ ರೀತಿ ಸೇರಿಸ್ಕೊಂಡು ಟೈಟಾಗಿ ಮೇಲೆ ಗಂಟು ಹಾಕ್ಕೊಬಿಡ್ಬೇಕು. ಗಂಟು ಹಾಕ್ಕೊಂಡಿದ್ದಾದ್ಮೇಲೆ ಈ ಹುಕ್ಕುಗಳು ಏನು ರೆಡಿ ಮಾಡ್ಕೊಂಡಿದೀವಲ್ಲ, ಈ ಹುಕ್ಸ್ನೆಲ್ಲ ಈ ರೀತಿ ನಾವು ಹೋಲ್ಸ್ ಏನಿದೆ ಅದಕ್ಕೆಲ್ಲ ಈ ರೀತಿ ಸಿಕ್ಸ್ಕೊಂತ ಹೋಗ್ತಾ ಇರಬೇಕು ಫ್ರೆಂಡ್ಸ್. ಎಷ್ಟು ನಿಮ್ಮ ಹತ್ರ ನೀವು ಎಷ್ಟು ರೆಡಿ ಮಾಡ್ಕೊಂಡಿದ್ರು ಅಷ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ ಈ ಬಾಟಲ್ಗೆ. ನೋಡಿ, ಇವಾಗ ರೆಡಿಯಾಗಿ ನಾನು ಒಂದು ಕಬೋರ್ಡ್ಗೆ ಒಂದು ಹುಕ್ಕಿಗೆ ನಾನು ಸಿಕ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನ ನಮ್ಮ ಮನೆಯಲ್ಲಿರುವಂಥ ಸೌಟ್ಗಳು, ಸ್ಪೂನ್ಸು ಎಲ್ಲ ಈ ರೀತಿ ನಾವು ಹುಕ್ಕಿಗೆ ತಗ್ಲಾಕೋಬೋದು. ಕಿಚನಲ್ಲಿ ಜಾಗನೇ ಇಲ್ಲ, ಸ್ಟ್ಯಾಂಡು ಇಲ್ಲ, ಕಡಿಮೆ ಸ್ಪೇಸ್ ಇದೆ ಅನ್ನೋರು ಈಸಿಯಾಗಿ ಈ ಟ್ರಿಕ್ನ ಯೂಸ್ ಮಾಡಿಕೊಂಡು ನಾವು ಹೆಚ್ಚು ಸಾಮಾನುಗಳನ್ನ ಜೋಡಿಸ್ಕೋಬೋದು ಫ್ರೆಂಡ್ಸ್. ನೋಡಿ, ಸ್ಟ್ಯಾಂಡಲ್ಲಿ ಒಳ್ಳೆ ಒಂದು ಒಳ್ಳೆ ಸ್ಟ್ಯಾಂಡ್ ಥರ ಇದು ರೆಡಿ ಆಗಿದೆ. ಎಷ್ಟು ಬೇಕಾದ್ರೂ ನಾವು ಸ್ಪೂನ್ಸ್ಗಳನ್ನ ಇಟ್ಕೋಬೋದು. ಇನ್ನೂ ಬೇಜಾನ್ ಜಾಗ ಇರುತ್ತೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ಕಡಿಮೆ ಜಾಗ ಇದೆ ಕಿಚನಲ್ಲಿ ಅನ್ನೋರು ದಯವಿಟ್ಟು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಅಂತೂ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಫ್ರೆಂಡ್ಸ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಅಂತೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಓಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you so much.